ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಹೃದಯಾಘಾತಕ್ಕೆ ಕೋವಿಡ್ ಲಸಿಕೆ ಕಾರಣವಲ್ಲ, ಇಲ್ಲಸಲ್ಲದ ಪ್ರಚಾರಗಳಿಂದ ಯಾರೂ ಹೆದರಬೇಡಿ. ಆಮ್ಲಜನಕ ಕೊರತೆಯಿಂದ ಇಂತಹ ಘಟನೆಗಳು ಸಂಭವಿಸುತ್ತದೆ ಎಂದು ಪರಿಣಿತ ವೈದ್ಯರು ವಿಶ್ಲೇಷಿಸಿದ್ದಾರೆ. ಪ್ರತಿಯೊಬ್ಬರೂ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಎಂದು ಸಹಕಾರ ಸಚಿವ ಕೆಎನ್ ರಾಜಣ್ಣ ಮಧುಗಿರಿಯಲ್ಲಿ ತಿಳಿಸಿದ್ದಾರೆ. ಮಧುಗಿರಿ ತಾಲೂಕಿನ ಗರಡಿ ಗ್ರಾಮದಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಪರಿಸರದಲ್ಲಿ ಹಲವು ವ್ಯತ್ಯಯಗಳುಂಟಾಗಿ ಅದು ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತಿದ್ದು, ನನ್ನ ಕ್ಷೇತ್ರ ಸೇರಿದಂತೆ ಇಡೀ ರಾಜ್ಯದ ಜನತೆ ತಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ತಮ್ಮ ಸುತ್ತಮುತ್ತ ಗಿಡ ಮರಗಳನ್ನು ಬೆಳೆಸಿ ಪೋಷಿಸುವ ಬಗ್ಗೆ ಎಲ್ಲರೂ ಮುಂದಾಗಬೇಕಿದೆ. ಆಮ್ಲಜನಕದ ಕೊರತೆ ನಿವಾರಿಸಿದರೆ ಉತ್ತಮ ಆರೋಗ್ಯ ದೊರಕುತ್ತದೆ. ನಮ್ಮ ಮುಂದಿನ ಪೀಳಿಗೆಯೂ ಸಹ ಅನಾರೋಗ್ಯದಿಂದ ಕಾಪಾಡಿಕೊಳ್ಳಲು ಅನುಕೂಲವಾಗುತ್ತದೆ. ಮುಂದಿನ ದಿನಗಳಲ್ಲಿ ಕಾಲೇಜು ಹಂತದಲ್ಲಿ ಹೃದಯ ತಪಾಸಣೆ ನಡೆಸಲಾಗುವುದು. ಇದುವರೆಗೂ ಶಾಲಾ ಮಟ್ಟದಲ್ಲಿ ಆರೋಗ್ಯ ತಪಾಸಣೆ ನಡೆಸಲಾಗುತ್ತಿತ್ತು. ಪ್ರಸ್ತುತ ಕಾಲೇಜು ಮಟ್ಟದಲ್ಲೂ ಆರೋಗ್ಯ ತಪಾಸಣೆ ಮತ್ತು ಹೃದಯ ತಪಾಸಣೆ ನಡೆಸಲಾಗುವುದು. ಹಾಸನದಲ್ಲಿ ಹೃದಯಾಘಾತಕ್ಕೆ ಹೆಚ್ಚು ಮಂದಿ ಸಾವನ್ನಪ್ಪುವುದಕ್ಕೆ ಕೋವಿಡ್ ಲಸಿಕೆ ಕಾರಣವಲ್ಲ ಎಂದರು.
ನಿನ್ನೆ ಪ್ರತಿ ಶಾಲೆನಲ್ಲಿ ನಮ್ಮ ZP ವತಿಯಿಂದ ಈಗ ಬರೀ ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲಲ್ಲಿ ತಪಾಸಣೆ ಮಾಡ್ತಾರೆ ಮಕ್ಕಳಿಗೆ. ನಾವು ಕಾಲೇಜ್ವರೆಗೂ ಕೂಡ ತಪಾಸಣೆ ಮಾಡಬೇಕು, ಅದರಲ್ಲೂ ಕೂಡ ಹೃದಯ ಸಂಬಂಧ ತಪಾಸಣೆಗಳನ್ನು ಮಾಡಬೇಕು ಅಂತೇಳಿ ಅಲ್ಲಿ ತೀರ್ಮಾನ ಮಾಡಿ ಜಾರಿ ಮಾಡ್ತಾ ಇದ್ದೀನಿ. ಅದನ್ನು ನಮ್ಮ ತಾಲೂಕಲ್ಲೂ ಕೂಡ ನಾವು ಮಾಡಿಸ್ತೀವಿ. ಆಮೇಲೆ ಎಲ್ಲ ಏನೋ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಅಂತಿದ್ದಂಗೆನೆ ಹಳೆ ಕೋವಿಡ್ ಮೆಡಿಸಿನ್ ಇಂಜೆಕ್ಷನ್ ತಗೊಂಡಿದ್ದೆ ಅದಕ್ಕೆ ಆಯಿತು ಅಂತ ಏನು ತಿಳ್ಕೊಬಾರ್ದು. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ನೀವೆಲ್ಲ ಟಿವಿಲೂ ನೋಡಿದಿರಿ, ಪೇಪರಲ್ಲೂ ಓದಿದ್ದೀರಿ. ಅದರಿಂದ ಸುಮ್ಮನೆ ಯಾರೋ ಪ್ರಚಾರ ಅಪಪ್ರಚಾರ ಮಾಡ್ತಾರೆ ಅಂತೇಳಿ ಅದನ್ನು ನಂಬಕ್ಕೆ ಹೋಗ್ಬೇಡಿ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಎಲ್ಲ ಧೈರ್ಯವಾಗಿ ಇರಬೇಕು. ಮತ್ತು ಇವತ್ತು ವಾತಾವರಣದಲ್ಲಿ ಆಮ್ಲಜನಕದ ಅಂಶ ಕಡಿಮೆ ಇದೆ, ಅದರಿಂದ ಅರ್ಧ ರೋಗಗಳು ಬರ್ತವೆ, ಬೇರೆ ಬೇರೆ ರೋಗಗಳು. ಆ ದೃಷ್ಟಿಯಿಂದ ಮರ ಬೆಳೆಸ್ತಕ್ಕಂಥದ್ದು ಮತ್ತು ಉತ್ತಮವಾದಂತಹ ಪರಿಸರವನ್ನು ನಿಮ್ಮ ಮನೆ ಸುತ್ತಮುತ್ತ ಇಟ್ಕೊಳ್ತಕ್ಕಂಥದ್ದು, ಶಾಲೆ ಸುತ್ತಮುತ್ತ ಇಟ್ಕೊಳ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಪ್ರತಿಯೊಬ್ಬ ಪ್ರಜೆಯ ಜವಾಬ್ದಾರಿ. ಅದನ್ನು ನೀವು ಮಾಡ್ಕೋಬೇಕು. ಅದನ್ನು ಮಾಡದೇ ಇದ್ದರೆ ಈಗ ಹೆಂಗಪ್ಪ ಆಗಿದೆ ಅಂದರೆ ಪ್ರತಿಯೊಂದು ಪಂಚಾಯತಿಯವ್ರು ಮಾಡಬೇಕು, ಸರ್ಕಾರದವ್ರು ಮಾಡಬೇಕು, MLA ಮಾಡಬೇಕು, MP ಮಾಡಬೇಕು, ಈ ಥರ ನಿರೀಕ್ಷೆ ಇಟ್ಕೋಬಾರ್ದು. ಅವರು ಕೂಡ ಜವಾಬ್ದಾರಿ ಇರ್ತದೆ, ನಿಮ್ಮದು ಕೂಡ ಆ ಜವಾಬ್ದಾರಿಯ ಜೊತೆಗೆ ನಿಮ್ದು ಕೂಡ ಜವಾಬ್ದಾರಿ ಇರುತ್ತೆ ಅಂತಕ್ಕಂಥ ತಿಳ್ಕೋಬೇಕು.
ಏಕಾದಶಿ ಹಬ್ಬದ ಹಿನ್ನೆಲೆ ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ನೆಜಂತಿ ಗ್ರಾಮದ ಶ್ರೀ ರಂಗನಾಥ ದೇವಸ್ಥಾನದಲ್ಲಿ ಅಭಿಲಾಷ ಗೌಡ ಪುತ್ರಿಯ ಚೌಲೋಪಾಯನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಎಲೆರಾಂಪುರ ಕುಂಚಿಟಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಹನುಮಂತ ಸ್ವಾಮೀಜಿಗಳು ಪಾಲ್ಗೊಂಡು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ, ಜೆಡಿಎಸ್ ಹಿರಿಯ ಮುಖಂಡ ಆರ್ ಉಗ್ರೇಶ್, ತಾಲೂಕು ಜೆಡಿಎಸ್ ಅಧ್ಯಕ್ಷ ಸತ್ಯಪ್ರಕಾಶ್ ಸೇರಿದಂತೆ ಹಲವಾರು ಮುಖಂಡರು, ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು.
ನಮ್ಮನ್ನೆಲ್ಲ ದೇವರು ಮನುಷ್ಯ ಆಗ್ಲಿಕ್ಕೆ ಆಗೋದಿಲ್ಲ, ಒಬ್ಬ ಮನುಷ್ಯ ದೇವರಾಗ್ಬೋದು. ಏನಾದ್ರು ನಾವು ಒಳ್ಳೆ ಕೆಲಸ ಮಾಡಿದ್ರೆ ದೇವರಂತ ಮನುಷ್ಯಪ್ಪ ಅಂತ ಹೇಳ್ತೀವಿ. ಹಾಗಾಗಿ ದೇವ್ರು ನಮ್ಗೊಂದು ಅವಕಾಶ ಕೊಟ್ಟರೆ ಇವತ್ತು ಬೆಳಗ್ಗೆ ಸತ್ತು ಹೋಗ್ತೀವೋ ರಾತ್ರಿ ಸತ್ತು ಹೋಗ್ತೀವೋ ಗೊತ್ತಿಲ್ಲ, ಇರೋದ್ರೊಳಗಡೆ ನಾವು ಸತ್ತಾಗ ನಾಲ್ಕು ಜನ ಮಣ್ಣು ಹಾಕುವಂತ ನಾಲ್ಕು ಜನ ಒಳ್ಳೆ ಜನಗಳನ್ನ ಸಂಪಾದನೆ ಮಾಡಬೇಕು. ಬಲಗೈಲಿ ಕೊಟ್ಟಂತ ದಾನ ಎಡಗೈ ಗೊತ್ತಾಗದ ರೀತಿ ನಾವೆಲ್ಲರೂ ಕೂಡ ಬದುಕಬೇಕಾಗ್ತದೆ. ಇವತ್ತಿರ್ಬೋದು ಎಲ್ಲರೂ ಇವತ್ತು ದೇವಸ್ಥಾನದ ಮೇಲೆ ಈ ಊರಿನ ಮೇಲೆ ಅಭಿಮಾನವನ್ನಿಟ್ಟು ಈ ಕಾರ್ಯಕ್ರಮಕ್ಕೆ ಮೆರಗನ್ನು ತಂದು ಕೊಟ್ಟಿದ್ದಾರೆ. ವೇದಿಕೆ ಮೇಲೆ ಅನೇಕರು ಮುಖಂಡರು ಮಾತನಾಡಬೇಕಾಗಿತ್ತು. ಇವತ್ತು ಸಮಯದ ಅಭಾವ, ಜೊತೆಗೆ ಮಳೆ ಬರ್ತದೆ, ಬೇರೆ ಬೇರೆ ಊರುಗಳಿಂದ ಗ್ರಾಮೀಣ ಭಾಗದ ಜನರು ತಮ್ಮ ತಮ್ಮ ಕಾಯಕಕ್ಕೆ ತೆರಳಬೇಕಾದ್ರಿಂದ ಬರುವಂತ ದಿನಗಳಲ್ಲಿ ಮತ್ತೆ ಮತ್ತೆ ದೇವಸ್ಥಾನಕ್ಕೆ ಕ್ಷೇತ್ರಕ್ಕೆ ಬಂದು ಹೋಗುವಂತ ದರ್ಶನಗಳ ಅವಕಾಶ ಭಗವಂತ ರಂಗನಾಥ ಸ್ವಾಮಿ ನಮ್ಮೆಲ್ಲರ ಪಾಲಿಗೆ ಕೊಡ್ಲಿ. ವಿಶೇಷವಾಗಿ ದೇವಸ್ಥಾನಕ್ಕೆ ಬರುವಂತ ಮುಖ್ಯ ದ್ವಾರದ ಇವತ್ತು ಲೋಕಾರ್ಪಣೆ ಆಗಿದೆ. ಇವತ್ತು ಬಹಳ ಇಷ್ಟಪಟ್ಟು ಕಷ್ಟಪಟ್ಟು ಊರಲ್ಲಿ ಒಂದು ದೇವಸ್ಥಾನವನ್ನ, ಇಲ್ಲಿ ಒಂದು ದೇವಸ್ಥಾನವನ್ನ, ಈ ಜಾಗಕ್ಕೆ ಬಂದ್ರೆ ಯಾವುದೊಂದು ಕ್ಷೇತ್ರದಲ್ಲಿ ನಾವೆಲ್ಲ ನಮ್ಮ ಜಂಜಾಟಗಳನ್ನ ಮರೆತು ಬದುಕ್ತೀವಿ. ಬಹುಶಃ ಇಲ್ಲಿರೋರೆಲ್ಲ ಒಂದಲ್ಲ ಒಂದ್ ರೀತಿಯಲ್ಲಿ ರಾಜಕೀಯ ಒತ್ತಡದಲ್ಲಿ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಇವತ್ತೇನೋ ಒಂದು ಅರ್ಧ ಗಂಟೆಯಲ್ಲಿ ಬಂದು ಒಂದಿಷ್ಟು ಸಮಾಧಾನ ಎಲ್ಲವನ್ನ ಮರೆತು ಇವತ್ತು ಈ ಸನ್ನಿಧಾನದಲ್ಲಿ ನಾವೆಲ್ಲರೂ ಕೂಡ ಕೂತಿದ್ದೀವಿ. ಬಹಳ ವಿಶೇಷವಾಗಿ ಇವತ್ತು ನಮ್ಮ ರಾಮಕೃಷ್ಣಪ್ಪನವರು ಹೇಳಿದಾಗೆ ಇವತ್ತು ಅಭಿಲಾಷ್ ಮತ್ತು ಅವ್ರ ಕುಟುಂಬದವರು ಬೆಂಗಳೂರು ನಗರದಲ್ಲಿ ತುಂಬಾ ವರ್ಷಗಳಿಂದ ನನಗೆ ಅವ್ರ ಸಂಪರ್ಕದಲ್ಲಿದ್ದಾರೆ. ಪ್ರತಿಯೊಬ್ಬರು ಬರೋರು ಬಂದಾಗ ನಾನು 10 ಸಾರಿ ಫೋನ್ ಮಾಡಿ ಮೆಸೇಜ್ ಮಾಡಿ ಡೌಟ್ ಮೇಲೆ ಬರ್ತೀರಾ ಬರಲ್ವಾ ಅಂತ. ನಾನೊಬ್ಬ ಸಣ್ಣ ಹುಡುಗ ಕರೆದ್ರು ಒಂದು ಮಿಸ್ ಕಾಲ್ ಕೊಟ್ರೆ ಊರಿಗೆ ಹೋಗ್ತೀನಿ. ನನಗೇನ್ ಆಸ್ತಿ ಮಾಡ್ಬೇಕು, ಹೆಸರು ಮಾಡಬೇಕು ಅಂತ ಏನಿಲ್ಲ. ಇರೋದ್ರೊಳಗಡೆ ನಾಲ್ಕು ಜನದ ಮಧ್ಯೆ ಇದ್ದು ಹೋಗ್ಬೇಕು ಅನ್ನುವಂತ ಭಾವನೆ ಇಟ್ಕೊಂಡಿರುವಂತ ವ್ಯಕ್ತಿಗಳಲ್ಲಿ ನಾನು ಒಬ್ಬ ಅನ್ನುವಂಥದ್ದು ಆಗ್ಬೇಕಾಗ್ತದೆ. ಬರುವಂತ ದಿನಗಳಲ್ಲಿ ಯಾವುದೇ ಕ್ಷೇತ್ರ ಇರ್ಬೋದು, ಧಾರ್ಮಿಕ, ಸಾಮಾಜಿಕ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಮ್ಮ ನಮ್ಮ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡೋಣ ಅಂತ ಸಂದರ್ಭದಲ್ಲಿ ಹೇಳಿ.
ಮಧುಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮುಂದಿನ ದಿನಗಳಲ್ಲಿ ಬ್ರಹ್ಮದೇವರಹಳ್ಳಿ, ಕಾವಣದಾಲ, ಜಕ್ಕೇನಹಳ್ಳಿ ಗ್ರಾಮದಲ್ಲಿ ವಿದ್ಯುತ್ ಉಪಸ್ಥಾವರವನ್ನು ನಿರ್ಮಿಸುವ ಉದ್ದೇಶ ಹೊಂದಲಾಗಿದ್ದು, ಪ್ರತಿಯೊಬ್ಬರಿಗೂ ಗುಣಮಟ್ಟದ ವಿದ್ಯುತ್ ದೊರಕಿಸಿಕೊಡುವುದೇ ಸರ್ಕಾರದ ಉದ್ದೇಶವಾಗಿದೆ ಎಂದು ಮಧುಗಿರಿಯಲ್ಲಿ ಶಾಸಕ ಕೆಎನ್ ರಾಜಣ್ಣ ತಿಳಿಸಿದ್ದಾರೆ. ಮಧುಗಿರಿ ತಾಲೂಕಿನ ಗರಡಿ ಗ್ರಾಮದಲ್ಲಿ ಕೆಪಿಟಿಸಿಎಲ್ ವತಿಯಿಂದ 6/11 ಕೆವಿ ವಿದ್ಯುತ್ ಉಪಸ್ಥಾವರ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ನನ್ನ ಕ್ಷೇತ್ರದ ಮತದಾರರು ನನ್ನ ಮೇಲೆ ನಂಬಿಕೆ ಇಟ್ಟು ಹೆಚ್ಚಿನ ಬಹುಮತ ನೀಡಿ ಸಹಕರಿಸಿದ್ದೀರಿ. ನಿಮ್ಮ ಋಣ ನನ್ನ ಮೇಲಿದೆ, ಜವಾಬ್ದಾರಿ ಹೊರಿಸಿದ್ದೀರಿ. ಹಾಗಾಗಿ ನಿಮ್ಮೆಲ್ಲರ ಸೇವೆ ಮಾಡಲು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುತ್ತೇನೆ. ಗರಣಿಯಲ್ಲಿ ವಿದ್ಯುತ್ ಉಪಸ್ಥಾವರ ನಿರ್ಮಿಸುವುದರಿಂದ ಗರಣಿ, ಶ್ರೀನಿವಾಸಪುರ, ಪುಲಾಮಾಚಿ ಸೇರಿದಂತೆ 19 ಹಳ್ಳಿಗೆ ಅನುಕೂಲವಾಗಲಿದೆ. ಇದರಿಂದ ನೀರಾವರಿ ಪಂಪ್ಸೆಟ್ಗಳಿಗೆ ನಿರಂತರವಾಗಿ 7 ಗಂಟೆ ವಿದ್ಯುತ್ ನೀಡಬಹುದು. ಗರಣಿ ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಗರಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಆರಂಭಿಸಲಾಗುವುದು ಮತ್ತು ನೂರಾರು ಮನೆಗಳನ್ನು ನಿರ್ಮಿಸಲಾಗುತ್ತದೆ. ಹೊಸಕೋಟೆಯಲ್ಲಿ ಕುಡಿಯುವ ನೀರಿನ ಘಟಕ ಪ್ರಾರಂಭಿಸಲಾಗುವುದು ಎಂದು ಸಚಿವರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಗೋಟೂರು ಶಿವಪ್ಪ, ತಹಶೀಲ್ದಾರ್ ಶಿರಿನ್ ತಾಜ್, ಕಾವ್ಯ, ನವೀನ್, ಗುತ್ತಿಗೆದಾರ ಮಹಲಿಂಗಪ್ಪ, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮತ್ತೆ ಬ್ರಹ್ಮದೇವರಹಳ್ಳಿ, ಜಕ್ಕೇನಹಳ್ಳಿ, ಕೌಣದಾಲ ಮತ್ತು ಬ್ರಹ್ಮದೇವರಹಳ್ಳಿನಲ್ಲಿ ಇನ್ನೊಂದು 6 ತಿಂಗಳಲ್ಲಿ ಸಂಪೂರ್ಣವಾಗಿ ಮಂಜೂರಾತಿ ಆಗ್ತದೆ. ಅಲ್ಲಿನೂ ಕೂಡ ಇದೇ ರೀತಿ ಕಾಮಗಾರಿಯನ್ನು ಒಂದು 6 ತಿಂಗಳಲ್ಲಿ ಪ್ರಾರಂಭ ಮಾಡ್ತೀವಿ ಕೌಣದಾಲ ಮತ್ತು ಬ್ರಹ್ಮದೇವರಹಳ್ಳಿನಲ್ಲಿ. ಇನ್ನು ಮುಂದೆ 6 ತಿಂಗಳಲ್ಲಿ ಜಕ್ಕೇನಹಳ್ಳಿನಲ್ಲೂ ಕೂಡ ಈಗಾಗಲೇ ಭೂಮಿ ತಪಾಸಣೆ ಅದೆಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿ ಅದೆಲ್ಲ ದೊಡ್ಡೇರಿ ಹೋಬಳಿನಲ್ಲಿ ಬರ್ತಕ್ಕಂಥವು ಅವೆರಡು, ಇನ್ನೊಂದು ಮಿಡಿಗೇಶಿ ಹೋಬಳಿನಲ್ಲಿ ಬರ್ತಕ್ಕಂಥದ್ದು. ಈ ಅಣುಸ್ಥಾವರಗಳ ಈ ಒಂದು ಸ್ಥಾವರಗಳನ್ನು ಕೂಡ, ವಿದ್ಯುತ್ ಶಕ್ತಿಯ ಸ್ಥಾವರಗಳನ್ನು ಕೂಡ ನಾವು ಪ್ರಾರಂಭ ಮಾಡಿಸ್ತೇವೆ. ಇವೆಲ್ಲ ಮಾಡ್ತಕ್ಕಂಥದ್ದು ಹಳ್ಳಿಗಾಡಿನಲ್ಲಿ ಪ್ರತಿಯೊಬ್ಬ ಜನರಿಗೂ ಕೂಡ ಉತ್ತಮ ಗುಣಮಟ್ಟದ ವಿದ್ಯುತ್ ಶಕ್ತಿ ದೊರಕಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಆಶಯ. ನಮ್ಮ ಸರ್ಕಾರ ಅಂದರೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಡೀತಕ್ಕಂಥ ಕಾಂಗ್ರೆಸ್ ಪಕ್ಷದ ಸರ್ಕಾರ. ನೀವೆಲ್ಲರೂ ಕೂಡ ನನಗೆ ಹೆಚ್ಚು ಬಹುಮತನೂ ಕೂಡ ಕೊಟ್ಟಿದ್ದೀರಿ ಈ ಭಾಗದಲ್ಲಿ. ನಾನೀಗ ಹೋಗಿದ್ದ ಹಳ್ಳಿಗಳಲ್ಲಿ ಚುನಾವಣೆ ಸಮಯಕ್ಕೂ ಓಟ್ ಕೇಳಕ್ಕೆ ಹೋಗಿರ್ಲಿಲ್ಲ, ಚುನಾವಣೆ ಆದ್ಮೇಲೂ ಹೋಗಿರ್ಲಿಲ್ಲ. ಇವತ್ತು ಪಾಪ ಸ್ನೇಹಿತರುಗಳು ಆ ಭಾಗದಲ್ಲಿ ಕರ್ಕೊಂಡು ಬಂದು ನನಗೆ ಬಹಳ ಸಹಾಯ ಮಾಡಿದ್ರು. ಅವ್ರನ್ನೆಲ್ಲ ನೋಡ್ತಕ್ಕಂಥದ್ದು, ಆ ಭಾಗದಲ್ಲಿ ಏನು ಜನರ ನಿರೀಕ್ಷೆ ಇದೆ ಮತ್ತು ಅವರ ಅವಶ್ಯಕತೆಗಳು ಏನಿದ್ದಾವೆ ಅದನ್ನು ಪೂರೈಸ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ನನಗೆ ಅನುವು ಮಾಡಿಕೊಟ್ಟಿದಂಥ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಾನು ಆ ಭಾಗದಲ್ಲಿ ಕೆಲವು ರೈತರದ್ದು ಸಮಸ್ಯೆ, ಈ ಹೋಬಳಿನಲ್ಲಿ ನನಗೆ ಅತಿ ಹೆಚ್ಚು ಬಹುಮತ, ಸುಮಾರು 6,000ದವರೆಗೆ ಬಹುಮತ. ಏನು ಶನಿವಾರ ರೆಡ್ಡಿ, ಗೋವಿಂದಪ್ಪ, ಎಲ್ಲ ಸೇರಿ ನನಗೆ ಅತಿ ಹೆಚ್ಚು ಬಹುಮತವನ್ನ ಈ ಭಾಗದಲ್ಲಿ ಕೊಟ್ಟಿದ್ರಿ. ಅದು ನಾನು ಮತ್ತೊಮ್ಮೆ ಹೇಳ್ತಕ್ಕ, ಚುನಾವಣೆ ಸಮಯದಲ್ಲಿ ನಾನು ಬರ್ಲಿಕ್ಕೂ ಆಗ್ಲಿಲ್ಲ, ಚುನಾವಣೆ ಆದ್ಮೇಲೂ ಕೂಡ ಬರ್ಲಿಕ್ಕಾಗಿರ್ಲಿಲ್ಲ. ಇವತ್ತು ಬಂದಿದ್ದೀವಿ, ಓಟು ಕೇಳಕ್ ಬಂದಿರ್ಲಿಲ್ಲ, ಓಟ್ ಹಾಕಿಸ್ಕೊಂಡ್ಮೇಲೂ ಬಂದಿರ್ಲಿಲ್ಲ. ಇದು ನನ್ನ ದೊಡ್ಡ ಒಂದು ಲೋಪ ಅಂತೇಳಿ ನಾನು ಕೂಡ ನನ್ನ ಮನಸ್ಸಲ್ಲಿ ನಾನು ಅನ್ಕೊಂಡಿದ್ದೇನೆ. ಅದೇನೇ ಇದ್ರೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಕೆಲಸ ಮಾಡ್ತೇನೆ. ನಿಮ್ಮ ಒಂದು ಶ್ರೇಯಸ್ಸು ಏಳಿಗೆಗೆ ನಿರಂತರವಾಗಿ ನಿಮ್ಮ ಜೊತೆಯಲ್ಲಿ ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಏನೆಲ್ಲ ನಿಮ್ಮ ನಿರೀಕ್ಷೆಗಳಿದ್ದಾವೆ ಅದೆಲ್ಲ ನಿರೀಕ್ಷೆಗಳನ್ನು ಕೂಡ ನಾನು ಮುಂದಿನ ದಿನಮಾನಗಳಲ್ಲಿ ಆ ನಿರೀಕ್ಷೆನೆಲ್ಲ ಕೂಡ ನಾನು ಕಾರ್ಯರೂಪಕ್ಕೆ ತರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಇಲ್ಲಿಗೆ ಮತ್ತೆ ನಾನು ಹಿಂದೆ 13ರಿಂದ 18ರಲ್ಲಿ MLA ಇದ್ದಾಗ ಹೇಳಿದ್ದೆ, ಕೆಲವು ಈ ಗೊಲ್ರಟ್ಟಿಗಳಿಗೋದ್ರೆ ಬರೀ ಗುಡಿಸ್ಲೆ ಯಾವ್ದೋ ಎರಡೋ ಮೂರೋ ಒಂದು ಮನೆ ಕಟ್ಕೊಂಡಿರೋರು, ಬರೀ ಗುಡಿಸ್ಲುಗಳೇ ಇರೋವು. ನಾನು ಆ ಪೀರಿಯಡಲ್ಲಿ 13ರಿಂದ 18ರಲ್ಲಿ 16,400 ಮನೆ ತಂದು ಒಬ್ಬನು ಕೂಡ ಗುಡಿಸ್ಲಲ್ಲಿ ವಾಸ ಮಾಡಬಾರ್ದು. ಒಬ್ಬ ಅವ್ನು ಯಾರನ್ನ ಇರ್ಲಿ, ಅವನು ಯಾವ ಜಾತಿಯವನನ್ನ ಇರ್ಲಿ, ಯಾವ ಊರಿನವನ್ನ ಇರ್ಲಿ, ಅವ್ನು ಯಾವ ಪಾರ್ಟಿಗನ ಓಟ್ ಹಾಕೊಂಡಿರ್ಲಿ, ಆದ್ರೆ ಒಬ್ಬನು ಕೂಡ ಗುಡಿಸ್ಲಲ್ಲಿ ವಾಸ ಮಾಡಬಾರ್ದು ಅಂತಕ್ಕಂಥ ಒಂದು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಎಲ್ಲ ಗುಡಿಸ್ಲುಗಳನ್ನು ಕೂಡ ತೆಗೆದು ಮನೆ ಕಟ್ಟಿಸ್ಕೊಟ್ಟೆ. ಅವರು 16,400 ಮನೆ ಕಟ್ಟಿಸ್ತು. ಈಗಲೂ ಕೂಡ ಈ ಊರಿಗೆ, ಈ ಪಂಚಾಯತಿಗೆ ಸುಮಾರು 100 ಮನೆ ಈಗ ಮಂಜೂರಾತಿ ಮಾಡಿದೆ. ಯಾರಿಗೆ ಮನೆ ಬೇಕು, ಈಗ ಒಂದ್ ಮನೆ ದೊಡ್ಡ ಒಂದ್ ಮನೆಯಲ್ಲಿ 2-3 ಸಂಸಾರ ಇರ್ತವೆ, ಅವ್ರಿಗೆ ಪಕ್ಕದಲ್ಲಿ ಜಾಗ ಇದ್ರೆ ಕಟ್ಕಡ್ಲಿ ಮನೆ, ಒಂದ್ ಮನೆ ಒಂದ್ವರೆಗೂ ಮಂಜೂರು ಮಾಡಿ, ಹಿಂದೆ ಕೊಟ್ಟಿದ್ದೀವಿ ಮನೆ ಅಂತೇಳಿ ನಿಲ್ಸಕ್ಕೇನು ಹೋಗಲ್ಲ. ಯಾರಿಗೆಲ್ಲ ಅಗತ್ಯತೆ ಇದೆ ಅವರೆಲ್ರಿಗೂ ಕೂಡ ಮನೆ ಕಟ್ಟಿಸ್ಕೊಡುವಂತ ಕೆಲಸ ನಾವು ಮಾಡ್ತೇವೆ. ಈಗಾಗಲೇ 100 ಮನೆ ಇಲ್ಲಿಗೆ ಮಂಜೂರಾತಿನೂ ಆಗಿದೆ. ಆದ್ರೆ ಶನಿವಾರ ಭಾನುವಾರ ಮಾಡೋಣ, ಬರ್ಲಿ ಸೋಮಣ್ಣನೂ ಬರ್ಲಿ, ಯಾಕೆಂದ್ರೆ ಅವರು ಮಂತ್ರಿ ಇದ್ದಾರೆ ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೆಲಸಗಳಲ್ಲಿ ಅವರು ಕೂಡ. ಹಂಗಂದ್ರೆ ಜಯಪ್ಪ ಬಹಳ ಖುಷಿ ಆಗ್ತಾವ್ರೆ, ಯಾಕೆಂದ್ರೆ ಇವರೆಲ್ಲ ಅವ್ರಿಗೆ ಓಟ್ ಹಾಕಿರೋದು, ಅದಕ್ಕೆ ಹಾಕಿದ್ರೆ ಬೇಡ ಅನ್ನಲ್ಲ ನಾವು. ಆಯ್ತು ಬಿಡು, ನನಗೆ ಹಾಕಿದ್ಯಾ ಇಲ್ವೋ ಸಾಕು, ಇನ್ ಯಾರಿಗಾನ ಹಾಕೋ ಹೋಗು, ಇನ್ನೇನಾಗಬೇಕು.
53 ಸೈಟ್ಗೆ ಇಲ್ಲಿ ಹಕ್ಕುಪತ್ರ ಇಲ್ಲ ಸ್ವಾಮಿ, ಬಡ ಬನ.
ಆಯ್ತಾಯ್ತು, ಅದೇನಿದೆ ಬರ್ಕೊಡಲ್ಲಿ.
ಹೇಳಿ ಸ್ವಾಮಿ ಪಂಚಾಯತಿಗೆ.
ಆದ್ರಿಂದ
PDO ಸರ್ಗೆ ಹೇಳ್ರಿ, ಹಕ್ಕುಪತ್ರ ಕೊಡಕ್ಕೆ ಹೇಳಿ ಸ್ವಾಮಿ, ಬಡವ್ರು.
ಏಯ್.
ರಾಜ್ಯದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಯುಪಿಎಸ್ಸಿ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದ ಯುವತಿ ಹೃದಯಾಘಾತದಿಂದ ಮೃತಪಟ್ಟಿರುವ ಘಟನೆ ಧಾರವಾಡದ ಪುರೋಹಿತ್ ನಗರದಲ್ಲಿ ನಡೆದಿದೆ. ಜೀವಿತಾ ಕಾಸರಗೋಡು ಎಂಬ ಯುವತಿ ಹೃದಯಾಘಾತದಿಂದ ಮೃತಪಟ್ಟವರು. ನಿನ್ನೆ ಬೆಳಗ್ಗೆ ಮನೆಯಲ್ಲಿ ತಲೆ ಸುತ್ತು ಬರುತ್ತಿದೆ ಎಂದು ಯುವತಿ ಸುಸ್ತಾಗಿ ಕುಳಿತಿದ್ದರು. ನಂತರ ಕುಟುಂಬದವರು ಖಾಸಗಿ ಆಸ್ಪತ್ರೆಗೆ ರವಾನಿಸಿದರು. ಆದರೆ ಮಾರ್ಗ ಮಧ್ಯದಲ್ಲೇ ಯುವತಿ ಕೊನೆಯುಸಿರೆಳೆದಿದ್ದಾರೆ. ಆಸ್ಪತ್ರೆಗೆ ಹೋಗಿ ವೈದ್ಯರಿಗೆ ತೋರಿಸಿದಾಗ ಹೃದಯಾಘಾತದಿಂದ ಸಾವಾಗಿದೆ ಎಂದು ವೈದ್ಯರು ಘೋಷಣೆ ಮಾಡಿದ್ದಾರೆ. ಎಂಎಸ್ಸಿ ಅಗ್ರಿ ಓದಿದ್ದ ಜೀವಿತಾ ಯುಪಿಎಸ್ಸಿ ಕನಸು ಹೊಂದಿದ್ದು ಪರೀಕ್ಷೆಗಾಗಿ ತಯಾರಿ ನಡೆಸುತ್ತಿದ್ದರು. ಇವರ ತಂದೆ ಪ್ರಾಥಮಿಕ ಶಾಲೆ ಶಿಕ್ಷಕರಾಗಿದ್ದಾರೆ. ಉನ್ನತ ಹುದ್ದೆಯ ಗರಿ ಏರಿಸಿಕೊಂಡಿದ್ದ ಯುವತಿ ಚಿಕ್ಕ ವಯಸ್ಸಿನಲ್ಲಿಯೇ ನಿಧನರಾಗಿದ್ದು ಕುಟುಂಬವು ಶೋಕ ಸಾಗರದಲ್ಲಿ ಮುಳುಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿಗೆ ತೆರಳಿದ್ದಾರೆ. ಬೆಂಗಳೂರಿನಿಂದ ದೆಹಲಿಗೆ ಪ್ರಯಾಣ ಬೆಳೆಸಿದ ಸಿದ್ದರಾಮಯ್ಯ ಅವರ ದೆಹಲಿಯ ಭೇಟಿ ರಾಜಕೀಯ ವಲಯದಲ್ಲಿ ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿಗೆ ತೆರಳಿದ್ದಾರೆ. ಬೆಂಗಳೂರಿನಿಂದ HAL ವಿಮಾನ ನಿಲ್ದಾಣದ ಮೂಲಕ ದೆಹಲಿಗೆ ಪ್ರಯಾಣ ಬೆಳೆಸಿರುವ ಸಿದ್ದರಾಮಯ್ಯ ಅವರ ದೆಹಲಿ ಭೇಟಿ ರಾಜಕೀಯ ಕುತೂಹಲ ಕೆರಳಿಸಿದೆ. ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭೇಟಿಗಾಗಿ ಸಿದ್ದರಾಮಯ್ಯ ಅವರು ದೆಹಲಿಗೆ ತೆರಳಿದ್ದಾರೆ. ರಾಹುಲ್ ಗಾಂಧಿಯನ್ನು ಕೂಡ ಸಿದ್ದರಾಮಯ್ಯ ಅವರು ಭೇಟಿ ಮಾಡಲಿದ್ದು ಮಾತುಕತೆ ನಡೆಸಲಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಈಗಾಗಲೇ ದೆಹಲಿಯಲ್ಲಿದ್ದಾರೆ. ಅಧಿಕಾರ ಹಸ್ತಾಂತರ ಮಾತು ತೀವ್ರಗೊಂಡಿರುವ ಮಧ್ಯೆ ದೆಹಲಿ ಭೇಟಿ ರಾಜಕೀಯ ಕುತೂಹಲಕ್ಕೆ ಕಾರಣವಾಗಿದೆ. ಸೇತುವೆಯೊಂದು ದಿಢೀರ್ ಕುಸಿದು ಬಿದ್ದಿದ್ದು, ಲಾರಿ, ವ್ಯಾನ್, ಕಾರು ಮುಂತಾದ ವಾಹನಗಳು ನದಿಗೆ ಬಿದ್ದಿದ್ದು ಇಬ್ಬರು ಸಾವನ್ನಪ್ಪಿರುವ ಘಟನೆ ಗುಜರಾತ್ನ ವಡೋದರದಲ್ಲಿ ನಡೆದಿದೆ. ಸೇತುವೆಯೊಂದು ದಿಢೀರ್ ಕುಸಿದು ಬಿದ್ದು ದುರಂತ ಸಂಭವಿಸಿದೆ. ಗುಜರಾತ್ನ ವಡೋದರದಲ್ಲಿ ಹಠಾತ್ ಸೇತುವೆ ಕುಸಿದು ಬಿದ್ದ ಪರಿಣಾಮ 2 ಲಾರಿಗಳು, ವ್ಯಾನ್, ಕಾರು ಮುಂತಾದ ವಾಹನಗಳು ನದಿಗೆ ಬಿದ್ದಿವೆ. ಈ ದುರಂತದಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ ಎಂದು ಹೇಳಲಾಗುತ್ತಿದ್ದು, ಸದ್ಯ ರಕ್ಷಣಾ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಲಾಗಿದೆ. ಈವರೆಗೆ ನದಿ ನೀರಿನಿಂದ 10 ವಾಹನಗಳನ್ನು ಹೊರತೆಗೆಯಲಾಗಿದೆ. ಬೆಳಗ್ಗೆ 7:30 ಸುಮಾರಿಗೆ ದುರಂತ ಸಂಭವಿಸಿದ್ದು, ಸಾವಿನ ಸಂಖ್ಯೆ ಹೆಚ್ಚುವ ಸಾಧ್ಯತೆ ಇದೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.